ಇನ್ನು ಬೆಳಗಾವಿ ನಗರಿ ಅಂದ್ರೆ ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಜನರ ಪರಿಸ್ಥಿತಿ ಹೇಗಿದೆ ಅಂತ ಅಂದ್ರೆ ವರಿ ಮಾಡುವಂತಹ ಪರಿಸ್ಥಿತಿ. ಯಾಕಂದ್ರೆ ಕೋರ್ಟ್ಗೆ ಹೋಗ್ಬೇಕಾಗಿದ್ದಂಥ ಪ್ರಯಾಣಿಕರಿಗೆ ಸಮಸ್ಯೆಗಳಾಗಿದೆ ಅಂತೆ. ಬೆಳಗ್ಗೆ ಐದು ಗಂಟೆಯಿಂದ ಬಸ್ ನಿಲ್ದಾಣಕ್ಕೆ ಜನರು ಬಂದು ಕಾಯ್ತಾ ಇದ್ದಾರೆ ಬಸ್ ಸಿಗಬಹುದು ಅಂತ. ಆದ್ರೆ ಯಾವುದೇ ರೀತಿ ಬಸ್ಗಳು ಇಲ್ಲಿವರೆಗೂ ಕೂಡ ಹಾಜರಾಗಿಲ್ಲ. ಕಾವೇರಿ ಹಾವೇರಿ ಕೋರ್ಟ್ಗೆ ಹೋಗಬೇಕಾಗಿದ್ದಂಥ ಪ್ರಯಾಣಿಕರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇವತ್ತು ಕೇಸ್ ಕೂಡ ಇದೆ, ಹನ್ನೊಂದು ಗಂಟೆಗೆ ನಾವಲ್ಲಿ ಹಾಜರಿರಬೇಕು, ಆದ್ರೆ ನಮ್ಗಿಲ್ಲಿ ಯಾವುದೇ ರೀತಿ ಬಸ್ ವ್ಯವಸ್ಥೆ ಇಲ್ಲ ಅಂತ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಮಾಹಿತಿನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಸಹದೇವ್ ಜಾಯ್ನ್ ಆಗಿದ್ದಾರೆ ಬೆಳಗಾವಿಯಿಂದ. ಸಹದೇವ್, ಅಲ್ಲಿ ಈಗ ರಾಜ್ಯದ ನಾನಾ ಭಾಗಗಳಲ್ಲಿ ಈಗಾಗಲೇ ಕರ್ತವ್ಯಕ್ಕೆ ನೌಕರರಾಗ್ಲಿ ಅಥವಾ ಸಿಬ್ಬಂದಿಗಳಾಗ್ಲಿ ಯಾರು ಕೂಡ ಹಾಜರಾಗ್ತಾ ಇಲ್ಲ. ಜನರ ಪರಿಸ್ಥಿತಿ ಅಂತೂ ಹೇಳ್ತಿರೋದಾಗಿದೆ. ಒಂದು ಕಡೆ ಹೋಗ್ಬೇಕು, ಆನ್ ಟೈಮಲ್ಲಿ ರೀಚ್ ಆಗಬೇಕು, ಆದ್ರೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಬೆಳಗಾವಿಯಲ್ಲಿ ಯಾವ ರೀತಿ ಕಂಡು ಬರ್ತಾ ಇದೆ ದೃಶ್ಯಗಳು? ಬಸ್ಗಳ ಸಂಚಾರ ಇದೆಯಾ? ಸಿಬ್ಬಂದಿ ಅಥವಾ ನೌಕರರು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ? ಆಲ್ಟರ್ನೇಟಿವ್ ವ್ಯವಸ್ಥೆ ಏನಾದರೂ ಮಾಡ್ಕೊಂಡಿದ್ದಾರಾ?
ಹೌದು ಶಕುಂತಲ, ಏನು ಬೆಳಗಾವಿಯಲ್ಲೂ ಕೂಡ ಈ ಒಂದು ಬಸ್ ಮುಷ್ಕರದ ಎಫೆಕ್ಟ್ ಪ್ರಯಾಣಿಕರ ಮೇಲೆ ತಟ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗ್ಗೆ ಐದು ಗಂಟೆಯಿಂದಲೇ ಪ್ರಯಾಣಿಕರು ಬಸ್ ನಿಲ್ದಾಣದತ್ತ ಮುಖ ಮಾಡ್ತಾ ಇದ್ದಾರೆ. ಆದ್ರೆ ಈವರೆಗೂ ಕೂಡ ಬಸ್ ಸಂಚಾರ ಆರಂಭ ಆಗಿಲ್ಲ. ಹೀಗಾಗಿ ಬಸ್ ನಿಲ್ದಾಣದ ತುಂಬಾ ಬರೇ ಪ್ರಯಾಣಿಕರ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ಬಹುತೇಕ ಬೇರೆ ಬೇರೆ ಜಿಲ್ಲೆಗಳಿಗೆ ಮತ್ತು ಬೇರೆ ಬೇರೆ ಊರುಗಳಿಗೆ ಇಲ್ಲಿಂದ ಏನು ಪ್ರಯಾಣವನ್ನ ಮಾಡ್ತಾ ಇದ್ರು ಆ ಎಲ್ಲ ಪ್ರಯಾಣಿಕರು ಇವಾಗ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಈ ಬೆಳಗಾವಿ ಡಿಪೋದಿಂದ ಹೊರಡ್ತಾ ಇದ್ದಂತ ಬಸ್ಗಳು ಕಂಪ್ಲೀಟ್ ಆಗಿ ಯಾವುದೂ ಕೂಡ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ. ಬೇರೆ ಬೇರೆ ಜಿಲ್ಲೆಗಳಿಂದ ರಾತ್ರಿ ಹೊರಟು ಬೆಳಗ್ಗೆ ಬರುವಂತಹ ಬಸ್ಗಳು ಮಾತ್ರ ಇಲ್ಲಿ ಬರ್ತಾ ಇರುವಂತದ್ದು. ಹೀಗಾಗಿ ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಿಂದ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಂತಹ ಪ್ರಯಾಣಿಕರು ಪರದಾಡುವಂತಹ ಸ್ಥಿತಿ ಸದ್ಯ ಈಗ ನಿರ್ಮಾಣ ಆಗಿರುವಂತದ್ದು. ಬೆಳಗ್ಗೆ ಐದು ಮೂವತ್ತಕ್ಕೆ ಮೊದಲ ಬಸ್ ಆರಂಭ ಆಗ್ಬೇಕಿತ್ತು, ಆ ಬಸ್ ಕೂಡ ಈಗ ಆರಂಭ ಆಗಿಲ್ಲ. ಖುದ್ದು ಈ ಒಂದು K S R C D C ಅವರೇ ಬಂದು ಬಸ್ಗಳನ್ನ ಆರಂಭ ಮಾಡೋಕೆ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ಸಿಬ್ಬಂದಿಗಳು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅನ್ನುವಂತಹದ್ದು ಒಂದು ಕಡೆ, ಆದ್ರೆ ಇನ್ನೊಂದು ಕಡೆ ಆ ಇಲ್ಲಿ ಪ್ರಯಾಣಿಕರು ಮಕ್ಕಳನ್ನ ಕರೆದುಕೊಂಡು ಬಂದು ಪ್ರಯಾಣಿಕರು ಪರದಾಟವನ್ನ ನಡೆಸ್ತಾ ಇರುವಂತದ್ದು. ಬಹುತೇಕ ಇವತ್ತು ಬೆಳಗ್ಗೆ ಬೇಗ ಬಂದಿದ್ದೆ ಆದ್ರೆ ಬಸ್ಗಳ ಓಡಾಟ ಇರುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಆ ಬೇಗ ಬಂದಂತಹ ಪ್ರಯಾಣಿಕರು ಸದ್ಯ ಈಗ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಬಹುತೇಕ ಬೆಳಗಾವಿಯಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇದ್ದಂತ ಬಸ್ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಇಲ್ಲಿ ಒಬ್ರು ಮಹಿಳೆ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ರು ಮತ್ತು ಯಾವ ರೀತಿ ಪರದಾಡ್ತಾ ಇದ್ದಾರೆ ಅಂತೇಳಿ. ಅಮ್ಮ, ಎಲ್ಲಿಗೆ ಹೋಗ್ತಾ ಇದ್ರಿ?
ನಾವು ಸಂಕೇಶ್ವರಕ್ಕೆ ಹೋಗ್ತಾ ಇದ್ದೀವಿ.
ಬಸ್ಗಳು ಬಂದವ್ರಿ?
ಬಸ್ ಬಂದಿಲ್ಲ ರೀ.
ಎಷ್ಟೊತ್ತಾತ್ರಿ ಬಂದ್ ನಿಂತ್ರಿ?
ನಾವು ಬಂದು ಒಂದು ಅರ್ಧ ಗಂಟೆ ಆಯ್ತು.
ಹಾ, ಏನ್ ಹೇಳತ್ತಾರ್ರಿ ಬಸ್ ಬರ್ತಾವಂತ?
ಏನು ಹೇಳತ್ತಿಲ್ಲ ರೀ.
ಮೇಡಮ್, ನೀವು ಎಲ್ಲ ಹೊಂಟಿದ್ರಿ?
ನಾವು ಶಂಕೇಶ್ವರ್ಗೆ ಹೊಂಟೀವಿ ರೀ.
ಹಾ, ಏನು ಎಷ್ಟೊತ್ತಾತ್ರಿ ನೀವು ಬಂದು?
ನಾವು ಬಂದು ಒಂದು ಅರ್ಧ ತಾಸು ಆಯ್ತು ರೀ.
ಬಸ್
ಇಲ್ಲ, ಬಸ್ ಬರ್ತಾ ಇಲ್ಲ.
ಹಾ ಬಿಡ್ತಾವಂತ ಹೇಳ್ತಾ ಇದ್ದಾರಾ ಅಥವಾ ಹೆಂಗ್?
ಹ್ಞೂ. ಇನ್ನೂ ಏನೂ ಗೊತ್ತಿಲ್ಲ.
ಸರ್, ಎಲ್ಲಿಗೆ ಹೋಗ್ತೀರಿ?
ಸಂಕೇಶ್ವರ ಹೋಗ್ಬೇಕು, ಬಸ್ ಬಿಡ್ತಾ ಇಲ್ಲ.
ಹಾ ಹಾ,
ಅದಕ್ಕೆ ಈಗ ಬಂದು ಒಂದು ತಾಸು ಆಯಿತು.
ಮಕ್ಕಳೆಲ್ಲ ಇದಾವ?
ನಾವು ಬಂದಿದ್ದೇವೆ ರೀ ಬೆ ಬೆಂಗಳೂರಿಂದ, ಇಲ್ಲಿ ಬಸ್ ಬಿಡ್ತಾ ಇಲ್ಲ. ಈಗ ಹೋಗಲಿಕ್ಕೆ ಏನೂ ಅನುಕೂಲತಾನೂ ಇಲ್ಲ.
ಹಾ, ನೀವೆಲ್ಲಿಗೆ ಹೋಗ್ತೀರಿ?
ನಾವು ಸಂಕೇಶ್ವರ ಹೋಗ್ಬೇಕು ರೀ ಸರ. ನಿಂತೇವೆ ರೀ ಭಾಳ ಹೊತ್ತಾತು, ಮತ್ತು ಬಸ್ ಬರಾನಿಲ್ಲ, ತ್ರಾಸಾಗೈತೆ ರೀ. ಈಗ ಹೆಂಗೆ ಮಾಡ್ತಾರೆ ನೋಡ್ಬೇಕು ರೀ ಸರ. ಮತ್ತು ಅಲ್ಲಿಯೂ ಅಲ್ಲಿ ಕ್ಯಾಬಿನ್ದಾಗೂ ಯಾರೂ ಇಲ್ಲ. ಅಲ್ಲಿ ಕೇಳ್ಬೇಕಂದ್ರೆ ಸ್ಟಾಪ್ದವ್ರು ಕೇಳ್ಬೇಕಂದ್ರೆ ಅವ್ರು ಅಲ್ಲಿ ಕೇಳ್ಬೇಕಂದ್ರೆ ಅವ್ರು ಅಲ್ಲಿ ಕೇಳಂತಾರೆ, ಅಲ್ಲಿ ಕ್ಯಾಬಿನ್ದಾಗೂ ಯಾರಿಲ್ಲ. ಯಾರನ್ನ ಕೇಳೋದು? ಹಿಂಗೆ ತ್ರಾಸಾಗತ್ತವ.
ಸೊ ಇದು ಸದ್ಯ ಈಗ ಬೆಳಗ್ಗೆಯಿಂದಲೂ ಕೂಡ ಬಸ್ ಆರಂಭ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಬಹುತೇಕ ಪ್ರಯಾಣಿಕರು ಬಂದಿದ್ರು. ಆದ್ರೆ ಈವರೆಗೂ ಕೂಡ ಬಸ್ ಆರಂಭ ಆಗಿಲ್ಲ. ಇನ್ನೊಂದು ಕಡೆ ಯಾರು ಕೂಡ ಇಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಒಟ್ಟಾರೆ ಡಿ ಸಿ ಅವ್ರನ್ನ ಕೇಳಿದ್ರೆ ನಾವು ಬೇರೆ ರೀತಿಯ ಅಲ್ಟರ್ನೇಟಿವ್ ವ್ಯವಸ್ಥೆ ಕೂಡ ಮಾಡ್ಕೊಂಡಿದೀವಿ ಮತ್ತು ಬಸ್ ಸಂಚಾರ ಬಿಡ್ ಮಾಡ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾರೆ. ಐದು ಮೂವತ್ತರಿಂದ ಈವರೆಗೂ ಕೂಡ ಒಂದೇ ಒಂದು ಬಸ್ ಕೂಡ ಆರಂಭ ಆಗಿಲ್ಲ. ಹೀಗಾಗಿ ಪ್ರಯಾಣಿಕರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇರುವಂತದ್ದು. ಶಕುಂತಲಾ.
ಎಸ್ ಸಹದೇವ್, ಸದ್ಯಕ್ಕೆ ನಾವು ಬೆಳಗಾವಿ ಅಪ್ಡೇಟ್ ಅನ್ನು ನೋಡ್ತಾ ಇದ್ವಿ. ಬೆಳಗಾವಿಯಲ್ಲೂ ಕೂಡ ಸಾಕಷ್ಟು ಮಂದಿ ವೇಟ್ ಮಾಡ್ತಿದ್ದಾರೆ, ಬಸ್ಗಳ ಓಡಾಟ ಇಲ್ಲ. ಹಾಗೆ ಹುಬ್ಬಳ್ಳಿಯಲ್ಲೂ ಕೂಡ ಅವಾಗಲೇ ಅಪ್ಡೇಟ್ ಅನ್ನ ಪಡಿತಾ ಇದ್ವಿ. ಈಗ ಸದ್ಯಕ್ಕೆ ಹುಬ್ಬಳ್ಳಿಯಲ್ಲಿ ಇನ್ನೂ ಕೂಡ ಯಾವುದೇ ಬಸ್ಗಳು ಕೂಡ ರಸ್ತೆಗಿಳಿದಿಲ್ಲ. ಡಿಪೋದಲ್ಲಿಯೇ ನಿಂತಿರುವಂತಹ ಬಹುತೇಕ ಬಸ್ಗಳು. ಇಂದು K S R T C ಡಿಪೋಗಳತ್ತ ಯಾವುದೇ ಸಾರಿಗೆ ಸಿಬ್ಬಂದಿ ಸುಳಿದಿಲ್ಲ. ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಗ್ರಾಮೀಣ ಘಟಕ, ನಗರ ಘಟಕಗಳ ಬಸ್ಗಳು ಹಾಗೇ ಇವೆ. ಸಂಜೀವ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಹುಬ್ಬಳ್ಳಿಯಿಂದ. ಸಂಜೀವ್, ಆಗ್ಲೇ ನೀವು ಹೇಳ್ತಾ ಇದ್ರಿ ಒಂದು ಆರು ಗಂಟೆ ಸಂದರ್ಭದಲ್ಲಿ ನೋಡ್ತಾ ಇದ್ದಾಗ ಯಾವುದೇ ಬಸ್ಗಳಿರಲಿಲ್ಲ. ಈಗ ಏನಾದರೂ ಬಸ್ಗಳು ಬರ್ತಾ ಇದೆಯಾ? ಜೊತೆಗೆ ಯಾವ್ಯಾವ ಭಾಗಕ್ಕೆ ಹೋಗುವಂಥವ್ರು ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಹೇಗೆ ಅಂತ?
ಅವಿನಾಶ್, ಹುಬ್ಬಳ್ಳಿಯಲ್ಲಿ ಕೂಡ ಇಂದು ಕೂಡ ಬಹುತೇಕವಾಗಿ ಯಾವುದೇ ಬಸ್ಗಳು ಕೂಡ ಕಾರ್ಯಾರಂಭ ಮಾಡ್ತಾ ಇಲ್ಲ. ಬಹುತೇಕ ಬಸ್ಗಳು ನಿಂತಲ್ಲೇ ನಿಂತಿರುವಂಥದ್ದು. ಅನೇಕ ಬಸ್ಗಳು ಡಿಪೋದಲ್ಲಿ ನಿಂತ್ಕೊಂಡಿದ್ರೆ ಇನ್ನೊಂದು ಇನ್ನೂ ಅನೇಕ ಬಸ್ಗಳು ಬಸ್ ನಿಲ್ದಾಣದಲ್ಲಿ ನಿಂತಿರೋದು. ಯಾವುದೇ ಬಸ್ಗಳು ಕೂಡ ಕಾರ್ಯಾಚರಣೆ ಆಗ್ತಾ ಇಲ್ಲ. ಇದೀಗ ನಾನು ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೇನೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಬಿಕೋ ಅಂತ ಇರುವಂಥದ್ದು. ಪ್ರಯಾಣಿಕರು ಏನೋ ಬೇರೆ ಬೇರೆ ಭಾಗಗಳಿಂದ ಬಸ್ಗಾಗಿ ಬಂದಿದ್ರು, ಬಸ್ಗಳು ಇಲ್ಲ ಅನ್ನೋಂಥ ಮಾಹಿತಿ ಸಿಗ್ತದೆ ಅಂತ ಇದೀಗ ಬೇರೆ ಪರ್ಯಾಯವಾಗಿ ಅಂತದ್ದು ಆಟೋ ಹಿಡ್ಕೊಂಡು ತಮ್ಮನ್ನ ಮನೆಗಳಿಗೆ ಹೋಗಲಿಕ್ಕೆ ಹೋಗ್ತಾ ಇರುವಂಥದ್ದು. ಬೆಳಗ್ಗೆಯಿಂದಲೇ ಅನೇಕರು ಬಂದಿದ್ರು ಬೇರೆ ಬೇರೆ ನಗರಗಳಿಗೆ ಮತ್ತು ಬೇರೆ ಬೇರೆ ಗ್ರಾಮಗಳಿಗೆ ಹೋಗಲಿಕ್ಕೆ ಬೇಕಂತ ಅನೇಕ ಪ್ರಯಾಣಿಕರು ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದಿದ್ರು. ಆದರೆ ಬಸ್ಗಳು ಇಲ್ಲದೆ ಇರುವ ಹಿನ್ನೆಲೆಯಲ್ಲಿ ಇದೀಗ ಪ್ರಯಾಣಿಕರು ಪರದಾಟವನ್ನು ನಡೆಸ್ತಾ ಇರುವಂಥದ್ದು. ಬಹುತೇಕ ಸಿಬ್ಬಂದಿ ತಮ್ಮ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ. ಸಿಬ್ಬಂದಿಗೆ ಫೋನ್ ಮಾಡಿ ಅವ್ರನ್ನ ಕರೆಸಲಿಕ್ಕೆ ಬೇಕಂತ ಒಂದು ಕೆಲಸವನ್ನ ಮೇಲಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಬಹುತೇಕರು ಮೇಲಾಧಿಕಾರಿಗಳ ಫೋನ್ ಬಂದ್ರೆ ಅವ್ರಿಗೆ ಯಾವ ಉತ್ತರವನ್ನು ನೀಡಲಿಕ್ಕೆ ನಮ್ಗೆ ಆಗೋದಿಲ್ಲ ಅಂತೇಳಿ ಬಹುತೇಕರು ಫೋನ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ಬಹುತೇಕ ಸಿಬ್ಬಂದಿ ಒಂದು ಮುಷ್ಕರಕ್ಕೆ ಮುಷ್ಕರದಲ್ಲಿ ಭಾಗಿಯಾಗಿರುವಂಥದ್ದು. ನಾವು ಯಾವುದೇ ಕಾರಣಕ್ಕೂ ಕೂಡ ಬಸ್ಗಳನ್ನ ಕಾರ್ಯಾಚರಣೆ ಮಾಡೋದಿಲ್ಲ ಅನ್ನೋ ಮಾತುಗಳನ್ನ ಸಿಬ್ಬಂದಿ ಹೇಳ್ತಾ ಇರುವಂಥದ್ದು. ಹೀಗಾಗಿ ಹುಬ್ಬಳ್ಳಿ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಬಿಕೋ ಅಂತದೆ. ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಪ್ರತಿನಿತ್ಯ ರಾಜ್ಯದ ಬೇರೆ ಬೇರೆ ನಗರಗಳಿಗೆ ಮತ್ತು ಬೇರೆ ರಾಜ್ಯಗಳು ಕೂಡ ಇಲ್ಲಿಂದ ಬ ಪ್ರತಿನಿತ್ಯ ನೂರಾರು ಬಸ್ಗಳ ಓಡಾಟ ಇತ್ತು. ಆದರೆ ಬಹುತೇಕ ಬಂದ್ ಹಿನ್ನೆಲೆಯಲ್ಲಿ ಯಾವುದೇ ಬಸ್ಗಳು ಕಾರ್ಯಾಚರಣೆ ಆಗ್ತಾ ಇಲ್ಲ. ಬಸ್ಗಳು ಬರದೇನಲ್ಲಿ ಸಾಕಷ್ಟು ಪ್ರಯಾಣಿಕರು ಕೂಡ ಪರದಾಡುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ಬೇರೆ ಕಡೆ ಅನೇಕ ಕಡೆ ನೋಡಬಹುದಾಗಿದೆ.
ಬೆಳಗ್ಗೆ ಐದು ಗಂಟೆಯಿಂದಲೇ ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣಕ್ಕೆ ಸಾಕಷ್ಟು ಪ್ರಯಾಣಿಕರು ಬಂದಿದ್ದಾರೆ. ಯಾಕಂದ್ರೆ ಹೈಕೋರ್ಟ್ ಆದೇಶದಲ್ಲಿ ಬಸ್ಗಳು ಓಡಾಟ ಆಗ್ತದೆ ಅಂತ ಹೇಳಿ ಒಂದು ಆಶಾಭಾವನೆಯಿಂದ ಬಹುತೇಕರು ಬಂದಿದ್ರು. ಆದ್ರೆ ಬಸ್ಗಳು ಇಲ್ಲದೆ ಇರುವಂತ ಹಿನ್ನೆಲೆ ಇದೀಗ ಅನಿವಾರ್ಯವಾಗಿ ಬಸ್ ನಿಲ್ದಾಣದಲ್ಲಿ ಕೆಲವೊಬ್ಬರು ಬಸ್ಗಾಗಿ ಕಾಯ್ತಾ ಇದ್ರೆ, ಇನ್ನೂ ಕೆಲವರು ಬೇರೆ ಬೇರೆ ಭಾಗಗಳಿಗೆ ಹೋಗಲಿಕ್ಕೆ ಪರ್ಯಾಯ ಏನಾದರೂ ವ್ಯವಸ್ಥೆ ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಿದ್ದಾರೆ. ಇನ್ನು ಇಷ್ಟೆಲ್ಲ ಸಮಸ್ಯೆ ಆದರೂ ಕೂಡ ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಕನಿಷ್ಠ ಮಾಹಿತಿಯನ್ನ ನೀಡುವಂತ ಒಂದು ಕೆಲಸವನ್ನು ಕೂಡ ಇಲ್ಲಿನ ಸಿಬ್ಬಂದಿ ಮಾಡ್ತಾ ಇಲ್ಲ. ಬಸ್ಗಳು ಬರ್ತಾವ ಅಥವಾ ಬರೋದಿಲ್ವಾ ಅನ್ನೋದ್ರ ಸೇರಿದಂತೆ ಯಾವೊಂದು ಮಾಹಿತಿಯನ್ನ ಕೂಡ ನೀಡುವಂತ ಒಂದು ಕೆಲಸವನ್ನ ಇಲ್ಲಿನ ಸಿಬ್ಬಂದಿ ಮಾಡ್ತಾ ಇಲ್ಲ. ಇದು ಪ್ರಯಾಣಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಯಾಕಂದ್ರೆ ನಾವು ಹೈಕೋರ್ಟ್ ಸೂಚನೆಯಲ್ಲಿ ಬಸ್ ಇರ್ಬೋದು ಅಂತ ಬಂದ್ವಿ, ಆದ್ರೆ ಬಸ್ ಇರ್ತದ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಕನಿಷ್ಠ ಮಾಹಿತಿಯನ್ನ ನೀಡುವಂತ ಒಂದು ಕೆಲಸವನ್ನು ಕೂಡ ಯಾವೊಬ್ಬ ಸಿಬ್ಬಂದಿ ಇಲ್ಲಿ ಮಾಡ್ತಾ ಇಲ್ಲ. ಹೀಗಾಗಿ ನಮಗೆ ಸಾಕಷ್ಟು ತೊಂದರೆ ಆಗ್ತದೆ ಅನ್ನೋ ಮಾತುಗಳನ್ನ ಇಲ್ಲಿನ ಪ್ರಯಾಣಿಕರು ಹೇಳ್ತಾ ಇರುವಂತದ್ದು.
ಸಂಜೀವ್, ಆ ಪ್ರಯಾಣಿಕರನ್ನ ಮಾತನಾಡಿಸಿ, ಅಲ್ಲಿ ಎಲ್ಲಿಗೆ ಹೋಗುವಂಥವ್ರು ಈಗ ವೆಯ್ಟ್ ಮಾಡ್ತಿದಾರಲ್ಲ, ಎಲ್ಲಿಗೆ ಹೋಗ್ತಿದ್ದಾರೆ, ಏನು ಕೆಲಸಕ್ಕೆ
ಆಕ್ರೋಶ ಅಂತಂದ್ರೆ ಹುಬ್ಬಳ್ಳಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇರುವಂತದ್ದು. ಅವಿನಾಶ್.
ಅಲ್ಲಿ? ಓಕೆ ಓಕೆ ಸಂಜೀವ್, ನಿಮ್ಮನ್ನ ಮತ್ತೆ ನಾನು ಸಂಪರ್ಕ ಮಾಡ್ತೀನಿ ಮಾಹಿತಿಯಾಗಿ. ಸದ್ಯಕ್ಕೆ.